ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ದೈನಂದಿನ ಆಹಾರ ಪದ್ಧತಿಗಳು ಈ ವಿಷಯದ ಕುರಿತು ಡಾಕ್ಟರ್ ಸೌಮ್ಯ ಅಶೋಕ್ ಅವರೊಂದಿಗೆ ಲತೀಶ್ ಪಾಲ್ದನೆ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಮಾನವನ ಆರೋಗ್ಯದಲ್ಲಿ ಆಹಾರ ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸೌಮ್ಯ ಅಶೋಕ್. ಇವರು ಕಣಚೂರು ಆಯುರ್ವೇದ ಮೆಡಿಕಲ್ ಆಸ್ಪತ್ರೆ ಇಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿದ್ದಾರೆ. ಡಾಕ್ಟರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ.
ಈ ಆಯುರ್ವೇದದ ಪ್ರಕಾರ ಆಹಾರ ಅಂದ್ರೆ ಏನು? ಯಾವುದನ್ನು ನಾವು ಆಹಾರ ಅಂತ ಕರಿತೇವೆ?
ನೋಡಿ, ನಾವು ಸಾಮಾನ್ಯವಾಗಿ ಆಹಾರ ಅಂತ ಹೇಳಿದ್ರೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಮಾಡರ್ನ್ ಇರಾದಲ್ಲಿ ಬರುವಂತ ಒಂದು ಪದ ಅಂತ ಹೇಳಿದ್ರೆ ಡಯಟ್. ಡಯಟ್ ಅನ್ನೋ ಪದಕ್ಕೆ ಏನು ವಿಶ್ಲೇಷಣೆ ಕೊಡಬಹುದು ಅಂತ ಹೇಳಿದ್ರೆ, ಎಲ್ಲಾ ರೀತಿಯ ಆಹಾರವನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್, ಫ್ಯಾಟ್ ಅಥವಾ ಕಾರ್ಬೋಹೈಡ್ರೇಟ್ ಇಂಥ ನ್ಯೂಟ್ರಿಯೆಂಟ್ಸ್ ಅಥವಾ ಏನು ಹೇಳ್ತೇವೆ ನಾವು ಪೌಷ್ಟಿಕತೆ ಇರುವಂತಹ ಸಮ ಪ್ರಮಾಣದ ಆಹಾರವನ್ನ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಂತ ಒಂದು ವಿಶ್ಲೇಷಣೆ ನೀಡ್ಲಿಕ್ಕೆ ಸಾಧ್ಯ. ಆದ್ರೆ ಆಯುರ್ವೇದ ಎನ್ನುವಂಥದ್ದು ಆ ಪದ್ಧತಿ ಅಲ್ಲ. ಆಹಾರ ಎನ್ನುವಂಥದ್ದು ಆಯುರ್ವೇದದಲ್ಲಿ it's a broad heading. ಆಯುರ್ವೇದದಲ್ಲಿ ನಾವು ಆಹಾರ ತೆಗೆದುಕೊಳ್ಬೇಕಾದ್ರೆ ಆಹಾರ ಪ್ರಕ್ರಿಯೆ ಅಥವಾ ಪಚನ ಕ್ರಿಯೆ ಸರಿಯಾಗಿರಬೇಕು ಎನ್ನುವಂಥದ್ದನ್ನು ಹೇಳ್ತಾರೆ. ಹಸಿವು ಎನ್ನುವುದಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಆಯುರ್ವೇದ ಕೊಟ್ಟಿದ್ದಾರೆ. ಹಸಿವಿನ ಆ ಫೀಲಿಂಗ್ ಏನಿದೆ, ಆ ಭಾವನೆ ಅಥವಾ ಆ ಒಂದು ಅರ್ಜ್ ಏನಿದೆ, ಅದು ಬಂದಾಗ ಮಾತ್ರ ನಾವು ಆಹಾರ ತೆಗೆದುಕೊಳ್ಬೇಕು. ಹೊಟ್ಟೆ ಪೂರ್ತಿ ಆಹಾರ ತೆಗೆದುಕೊಳ್ಳೋದಲ್ಲ. 1/3 should be filled with ಆಹಾರ, ರೆಸ್ಟ್ ಪಾರ್ಟ್ ಗಾಳಿಗೂ ನೀರಿಗೂ ನಮ್ಮ ಆಮಾಶಯದಲ್ಲಿ ಅವಕಾಶ ಇದೆ. ಇನ್ನೊಂದು ಸಿಸ್ಟಮ್ ಏನು ಹೇಳಿದ್ರೆ, ಆಹಾರ ಪದ್ಧತಿಗೂ ನಮ್ಮ ದೇಹದ ಉಷ್ಣತೆಗೂ ಹಾಗೂ ಮಾನಸಿಕ ಸ್ಥಿತಿಗೂ ಬಹಳಷ್ಟು ಹತ್ತಿರವಾದಂತ ಒಂದು ಸಂಬಂಧ ಇದೆ. ಸೊ ನಾವೀಗ ಡೆಫಿನೇಷನ್ ಆಹಾರ ಅಂದ್ರೆ ಏನು ಅಂತ ಹೇಳಲಿಕ್ಕೆ ನೋಡ್ಲಿಕ್ಕೆ ಹೋದ್ರೆ, ಬಾಯಿಯ ಮುಖಾಂತರ ಅರ್ಥಾತ್ ನಾಲಿಗೆ ಮೇಲೆ ನೀವು ಏನು ಇಡ್ತೀರೋ ಅದು ಗಂಟಲಿನ ಮೂಲಕ ಯಾವುದು ಪ್ರವೇಶಿಸಲ್ಪಡುತ್ತದೋ ಅದಕ್ಕೆ ಆಹಾರ ಎನ್ನುತ್ತಾರೆ ಎನ್ನುವಂಥದ್ದನ್ನ ಶಬ್ದಕಲ್ಪದ್ರುಮದಲ್ಲಿ as per the word you get the meaning. ಜೀರ್ಣ ಆಹಾರ ಲಕ್ಷಣಗಳು ಏನು ಎನ್ನುವುದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಜೀರ್ಣ ಆಹಾರದ ಲಕ್ಷಣ ಏನು ಅಂತ ಹೇಳಿದ್ರೆ, ಉದ್ಗಾರ ಶುದ್ಧಿ ಇರಬೇಕಂತೆ. What is ಉದ್ಗಾರ? ಬೆಲ್ಚಿಂಗ್ ಅಥವಾ ನಾವು ತೇಗು ತೆಗೀತೇವೆ ಅಂತ ಹೇಳ್ತೇವೆ. ಅದು ಹೊಟ್ಟೆ ತುಂಬಿದಾಗ ನಾವು ತಿಂದ ಆಹಾರದ ರುಚಿ ಬರ್ತದೆ ತೇಗಿನಲ್ಲಿ. ಬಟ್ ಹಸಿವಾದಾಗ ಉದ್ಗಾರ ಶುದ್ಧಿ ಇರ್ತದೆ. It's clear from any of the smell whatever you have taken the earlier diet. ಅಂದ್ರೆ ಹಿಂದೆ ತೆಗೆದುಕೊಂಡಂತ ಆಹಾರದ ಸ್ಮೆಲ್ ಇರುವುದಿಲ್ಲ. ಅದು ಉತ್ಸಾಹ ಅಂತ ಹೇಳಿದ್ರೆ ನಿಮಗೆ ಜೀವದಲ್ಲಿ ಲವಲವಿಕೆ ಇರ್ತದೆ, ಒಂದು ಜಾಡ್ಯತೆ ಅಥವಾ ಒಂದು ಮೈಭಾರ ಅನ್ನುವಂಥದ್ದು ಇರುವುದಿಲ್ಲ ಕರೆಕ್ಟ್ ಹಸಿವಾದರೆ. ಸೊ ಉದ್ಗಾರ ಶುದ್ಧಿರುತ್ಸಾಹೋ ವೇಗೋತ್ಸರ್ಗೋ, ಕ್ರಮೋಚಿತವಾಗಿ ವೇಗ ಉತ್ಸರ್ಗ ಆಗಬೇಕು. ವೇಗ ಅಂತ ಹೇಳಿದ್ರೆ ನ್ಯಾಚುರಲ್ ಅರ್ಜಸ್. ನೀವೇನು ಮಲವಿಸರ್ಜನೆ, ಮೂತ್ರ ವಿಸರ್ಜನೆ, ಸ್ವೇದ ವಿಸರ್ಜನೆ ಅಂತ ನೀವೇನು ಕರಿತೇವೋ, ಅಥವಾ ಬೆವರು ಮೈಯಿಂದ ಇಳಿಯುವಂಥದ್ದು, ಅದು ಕೂಡ ಮಲವೇ.
ಸೊ ವೇಗೋತ್ಸರ್ಗೋ ಯಥೋಚಿತ, ಆಸ್ ಪರ್ your routine, ಹೇಗೆ ನಿತ್ಯವಾಗಿ ಹೇಗೆ ಹೋಗಬೇಕು ಹಾಗೆ ಹೋದರೆ, ಲಘುತಾ ಕ್ಷುತ್ ಪಿಪಾಸಾಚ, ಲಘುತ್ವ lightness should be there in your body. ಕ್ಷುಧಾ, ಕ್ಷುಧ ಅಂದ್ರೆ ಹಂಗ್ರಿ, ಹಸಿವೆ ಆಗಬೇಕು. ಆ ಒಂದು ಮನಸ್ಸಿನಲ್ಲಿ ಒಂದು ಅರ್ಜ್ ಅಥವಾ ನಿಮಗೆ ಆ ಒಂದು ಚುರುಗುಟ್ಟುವಿಕೆ ಹೇಳ್ತಿರಲ್ಲ, ಹಸಿವಾದಾಗ ನಿಮಗೆ ಹೊಟ್ಟೆಲಿ ಚುರುಗುಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆ ಒಂದು ಅರ್ಜ್ ನಿಮಗೆ ಬರಬೇಕು, ಬಾಯಾರಿಕೆಯೂ ಆಗಬೇಕು ಅದರ ಜೊತೆಗೆ. ಆವಾಗ ಮಾತ್ರ ಒಬ್ಬ ಆಹಾರ ತೆಗೆದುಕೊಳ್ಳಿಕ್ಕೆ ಯೋಗ್ಯ ಎನಿಸಿಕೊಳ್ಳುತ್ತಾನೆ. ನಮ್ಮ ಈ ಸೃಷ್ಟಿ ಉತ್ಪತ್ತಿಗೆ ಕಾರಣವೇ ಆಹಾರ ಅಂತ ಹೇಳಿದ್ದಾರೆ. ನಾವು ಈಗ ಲೆಕ್ಕ ಹಾಕ್ಲಿಕ್ಕೆ ಹೋದ್ರೆ ಮಾಸಾನುಮಾಸ ಗರ್ಭವೃದ್ಧಿಯಲ್ಲಿಯೂ ಕೂಡ ಬೆಳೆಯುತ್ತಿರುವಂತಹ ಗರ್ಭಕ್ಕೆ ತಾಯಿಯ ಆಹಾರದ ಪೋಷಕಾಂಶದ ರಸವೇ ಅಂಬೆಲಿಕಲ್ ಕಾರ್ಡ್ ಅಂತ ಏನು ಹೇಳ್ತೇವೆ, ಅದರ ಮೂಲಕ ಸಪ್ಲೈ ಆಗಲ್ಪಡುತ್ತದೆ. ಒಂದು ವೇಳೆ ಅದು ಕಟ್ಟಾಯಿತು, ಮಗುವಿಗೆ ಬೆಳೆಯುತ್ತಿರುವಂತಹ ಭ್ರೂಣಕ್ಕೆ ಆಹಾರವೇ ಸಪ್ಲೈ ಆಗದೆ ಭ್ರೂಣ ಸತ್ತೋಗುವಂತಹ ಪ್ರಮೇಯ. ಆಮೇಲೆ ಜನನ ಆದ ಮೇಲೆ ಒಬ್ವಿಯಸ್ಲಿ ಅದಕ್ಕೆ ಕ್ಷೀರ ಇನ್ನಿತರ ಆಹಾರವನ್ನು ಕೊಡೋದ್ರ ಮೂಲಕ ಅದರ ಬೆಳವಣಿಗೆ ಇಂಡಿಪೆಂಡೆಂಟ್ ಆಗಿ ಅಥವಾ ಸ್ವತಂತ್ರವಾಗಿ ಆಗಲ್ಪಡುತ್ತದೆ. ಹಾಗಾಗಿ ಈ ಪ್ರಕೃತಿ ಮತ್ತು ಪುರುಷದ ಸಂಯೋಗದಿಂದ ಈ ಸೃಷ್ಟಿಯ ಏನು ರಚನೆ ಇದೆಯೋ ಅದಕ್ಕೂ ಕೂಡ ಅನ್ನವೇ ಕಾರಣ. ಈ ಗರ್ಭದಿಂದಾಗಿ ಇನ್ನೊಂದು ಜೀವದ ಜನನ ಏನಾಗ್ತದೋ ಅದಕ್ಕೂ ಕೂಡ ಆಹಾರವೇ ಕಾರಣ ಎನ್ನುವುದನ್ನು ನಮ್ಮ ಸಂಹಿತೆಯಲ್ಲಿ ವರ್ಣಿಸಿದ್ದಾರೆ. ಕಾಶ್ಯಪ ಸಂಹಿತೆಯಲ್ಲಿ ಕೂಡ ಆಹಾರವೇ ಭೈಷಜ್ಯ ಅಂತ ಹೇಳಿದ್ದಾರೆ. ಮೊದಲಿನ ಋತುಚರ್ಯೆ, ದಿನಚರ್ಯೆ, ಆ ಋತು ದಿನಕ್ಕೆ ಸರಿಯಾಗಿ ಯಾವ ರೀತಿಯ ಕಾಲಕ್ಕೆ ಯಾವ ರೀತಿಯ ಆಹಾರ ಸೇವಿಸಬೇಕು ಎನ್ನುವುದನ್ನು ಪರಿಗಣನೆ ಬಹಳ ಹಿಂದಷ್ಟೇ ಇತ್ತು. ಹಾಗಾಗಿ ಆಹಾರವೇ ಭೈಷಜ್ಯ ಆಗಿರಬೇಕು ಹೊರತು ನಮ್ಮ ಮೆಡಿಸಿನೇ ನಮಗೆ ಆಹಾರ ಆಗಬಾರದು ಎನ್ನುವುದನ್ನು ಬಹಳಷ್ಟು ಹಿಂದೆಯೇ ನಮ್ಮ ಸಂಹಿತೆಯಲ್ಲಿ ವರ್ಣನೆ ಮಾಡಿದ್ದಾರೆ. ಇನ್ನೊಂದು ಬಹಳ ಸುಂದರವಾದ ಕಾನ್ಸೆಪ್ಟ್ ಏನು ಹೇಳಿದರೆ ಆಯುರ್ವೇದದಲ್ಲಿ ಪಥ್ಯ ಆಹಾರ, ಇನ್ನೊಂದು ವಿರುದ್ಧ ಆಹಾರ ಅಂತ. ಪಥೋ ಅನಪೇತಂ ಅಂತ ಹೇಳಿದ್ರೆ, ಪಥ ಅಂತ ಹೇಳಿದ್ರೆ ದಾರಿ ಅಥವಾ ಚಾನೆಲ್ಸ್ ಅಥವಾ ಸ್ರೋತಸ್, ಅನಪೇತಂ ಅಂದ್ರೆ ಅದಕ್ಕೆ ಯಾವುದೇ ಬಾಧೆ ಬರಬಾರದು. ಹಿತಕರವಾದಂತಹ ಆಹಾರ, ಸರಾಗವಾಗಿ ಜೀವಕ್ಕೆ ಪೋಷಣೆ ಕೊಡುವಂತಹ ಆಹಾರ ಏನಿದೆಯೋ ಅದೇ ಪಥ್ಯ ಆಹಾರ ಅಂತ ಪರಿಗಣಿಸಲ್ಪಡುತ್ತದೆ. ಈ ಪಥ್ಯ ಆಹಾರ ಪ್ರತಿಯೊಂದು ರೋಗಕ್ಕೂ ಇಂಥದ್ದೇ ಆಹಾರ ಎನ್ನುವಂಥ ಎಕ್ಸ್ಪ್ಲನೇಷನ್ ಇದೆ. ಅದಕ್ಕೆ ವಿರುದ್ಧವಾಗಿ ಹೋದರೆ ಕಾಯಿಲೆ ಉಲ್ಬಣಿಸ್ತದೆ. ಹಾಗಾಗಿ ಇನ್ನೊಂದು ಕಡೆ ಹೇಳಿದ್ದಾರೆ, ಒಂದು ಕಾಯಿಲೆ ಬಂದ ಮೇಲೆ ನಾವು ಔಷಧ ತೆಗೆದುಕೊಳ್ತಾ ಇರ್ತೇವೆ, ಅದರ ಜೊತೆಗೆ ನೀವು ಪಥ್ಯ ಫಾಲೋ ಮಾಡಲಿಲ್ಲದಿದ್ದರೆ ಔಷಧ ತೆಗೆದುಕೊಂಡು ಏನು ಪ್ರಯೋಜನ? ಅದೇ ರೀತಿ ನೀವು ಪಥ್ಯವನ್ನು ಸರಿಯಾಗಿ ಪಾಲಿಸ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಔಷಧ ತೆಗೆದುಕೊಳ್ಳುವಂತಹ ಪ್ರಮೇಯವೇ ಬೇಡ ಎನ್ನುವಂಥ ತಾತ್ಪರ್ಯ. ಪಥ್ಯೇ ಸತಿ ಗದಾರ್ಥಸ್ಯ ಕಿಂ ಔಷಧಂ ನಿಷೇವಣಂ, ಪಥ್ಯ ತೆಗೆದುಕೊಳ್ಳುತ್ತಿರುವವನಿಗೆ ಯಾಕೆ ಔಷಧ? ಅಸತಿ ಗದಾರ್ಥಸ್ಯ ಕಿಂ ಔಷಧಂ ನಿಷೇವಣಂ, ಸಾಕಷ್ಟು ಮೆಡಿಸಿನ್ ತೆಗೆದುಕೊಂಡು ಪಥ್ಯ ಫಾಲೋ ಮಾಡಲಿಲ್ಲದಿದ್ರೆ ಏನು ಪ್ರಯೋಜನ? ಹಾಗಿರ್ಬೇಕಾದ್ರೆ ಇನ್ನೊಂದು ಕಾನ್ಸೆಪ್ಟ್ ಏನು ಹೇಳಿದ್ರೆ ವಿರುದ್ಧ ಆಹಾರ. ವಿರುದ್ಧ ಅಂತ ಹೇಳಿದ್ರೆ ನಮ್ಮ ಶರೀರ ಏನು ಇದೆಯೋ ಅದು ತ್ರಿದೋಷ ಸಪ್ತಧಾತು ತ್ರಿಮಲದಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿದ್ರೆ ವಾತ ಪಿತ್ತ ಕಫ ಎನ್ನುವಂಥದ್ದು ಒಂದು ಬ್ಯಾಲೆನ್ಸ್ಡ್ ಸ್ಟೇಟ್ ಏನಿದೆಯೋ ಅದೇ ಶರೀರ. ಒಬ್ಬನಿಗೆ ಸಮದೋಷವಾಗಿರಬೇಕು, ಸಮ ಧಾತು ಇರಬೇಕು, ಸಮ ಅಗ್ನಿ, ಅಗ್ನಿಯು ಸಮಾಗ್ನಿಯಲ್ಲಿರಬೇಕು, ತೀಕ್ಷ್ಣಾಗ್ನಿಯೂ ಇರಬಾರ್ದು ಅಥವಾ ಮಂದಾಗ್ನಿಯೂ ಇರಬಾರ್ದು. ಅಗ್ನಿಯ ಡೈಜೆಸ್ಟಿವ್ ಕೆಪಾಸಿಟಿ ಅಂತ ನಾವೇನು ಹೇಳ್ತೇವೋ ಅದು ಬ್ಯಾಲೆನ್ಸ್ಡ್ ಇದ್ದರೆ ಮಾತ್ರ ಅವನು ಆರೋಗ್ಯವಂತನಾಗಿರ್ತಾನೆ ಎನ್ನುವಂಥ ತಾತ್ಪರ್ಯ. ನಾನು ಇಲ್ಲಿ ಯಾಕೆ ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಸೊ ತ್ರಿದೋಷಕ್ಕೆ ಪೂರಕವಾಗಿರುವಂತಹ ಆಹಾರವನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕೆ ವಿರುದ್ಧವಾಗಿ ಹೋದರೆ ಅದು ನಾನಾ ಕಾಯಿಲೆಗಳಿಗೆ ಎಡೆ ಮಾಡಿಕೊಡ್ತದೆ. So there is certain combinations. For example, ಆಯುರ್ವೇದದಲ್ಲಿ ಹೇಳ್ತಾರೆ ಮೀನು ಮತ್ತೆ ಹಾಲು is a wrong combination to be taken. ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ, ಮಾಷ ಮತ್ತೆ ಹಾಲು. ಮಾಷ ಅಂತ ಹೇಳಿದರೆ ನಾವು ಉದ್ದು ಅಥವಾ ಉದ್ದಿನ ಬೇಳೆಯಿಂದ ಪ್ರಿಪೇರ್ ಮಾಡಿದಂಥ ಯಾವುದೇ ಖಾದ್ಯ ಪದಾರ್ಥಗಳು, ಅದನ್ನು ಹಾಲು ಅಥವಾ ಮೊಸರಿನ ಜೊತೆ ದೀರ್ಘಕಾಲದಲ್ಲಿ ತೆಗೆದುಕೊಳ್ಳುವುದರಿಂದಲೂ ಸ್ಕಿನ್ನಿಗೆ ಸಂಬಂಧಪಟ್ಟಂತಹ, ಎಲರ್ಜಿಗೆ ಸಂಬಂಧಪಟ್ಟಂತಹ ಅಥವಾ ಶ್ವಾಸಕೋಶಕ್ಕೆ ಕೆಲವರಿಗೆ ಈ ಸ್ನೀಸಿಂಗ್, ಬೆಳಿಗ್ಗೆ ಎದ್ದ ತಕ್ಷಣ ಎಲರ್ಜಿಕ್ ರೈನೈಟಿಸ್ ಅಥವಾ ಈ ಕಂಟಿನ್ಯೂಸ್ ಆಗಿ ಸ್ನೀಸಿಂಗ್ ಬರುವಂತಹ ಮಕ್ಕಳಲ್ಲಿ ಹೆಚ್ಚಾಗಿ ನಾವು ನೋಡ್ತೇವೆ. ಸೊ ಈ ಕೆಲವು ವಿರುದ್ಧ ಆಹಾರ ಪದ್ಧತಿಗಳು ಏನಿದ್ದಾವೆ ಅದರಿಂದಾಗಿ ನಮಗೆ ಅದು ಒಂದೆರಡು ದಿವಸದಲ್ಲಿ ಗೊತ್ತಾಗುದಿಲ್ಲ. ಅದನ್ನು ನಾವು ರೂಲ್ ಔಟ್ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಇಂತಹ ಆಹಾರ ಪದ್ಧತಿ ಇವನ ಜೀವನದಲ್ಲಿದೆ. ಅದನ್ನು ಅವಾಯ್ಡ್ ಮಾಡಿದಾಗ ಅಥವಾ ತಡೆಗಟ್ಟಿದಾಗ ಡೆಫಿನೆಟ್ಲಿ ಅವನಿಗೆ ಉತ್ತಮ ಫಲ ಅಥವಾ ಫಲಿತಾಂಶ ಸಿಗ್ತದೆ. ಅದರಿಂದ ಡೆಫಿನೆಟ್ಲಿ ಅವನು ಆ ಕಾಯಿಲೆಯಿಂದ ಮುಕ್ತನಾಗಬಹುದು ಎನ್ನುವಂಥದ್ದು ವಿರುದ್ಧ ಆಹಾರದ ಕಾನ್ಸೆಪ್ಟ್ನಲ್ಲಿ ಬರ್ತದೆ. That has to be specifically understood.
ಆಹಾರವನ್ನ ಎಷ್ಟು ಪ್ರಮಾಣದಲ್ಲಿ ನಾವು ಸೇವಿಸಬೇಕು ಒಬ್ಬ ಮನುಷ್ಯ ಅನ್ನುವಂಥದ್ದು, ಇದ್ರ ಬಗ್ಗೆ ಏನು ಹೇಳುತ್ತೆ?
ಆಹಾರವನ್ನ ಖಾದಿತ, ಅಶಿತ, ಪೀತ, ಲೀಢ ಅಂತ ಹೇಳಿದ್ದಾರೆ. ಖಾದಿತ ಅಂತ ಹೇಳಿದ್ರೆ ತಿನ್ನುವಂಥದ್ದು, ಯಾವುದು ಜಗದು ತಿನ್ಲಿಕ್ಕೆ ಬರ್ತದೆ. ಅಶಿತ ಎನ್ನುವಂಥದ್ದು ಹಾಗೆ, ಯಾವುದು ಜಗದು ನುಂಗುವಂತ ಒಂದು ಪ್ರಕ್ರಿಯೆ. ಪೀತ ಅನ್ನುವಂಥದ್ದು ನಮ್ಗೆ ಅದರಲ್ಲೇ ಆ ವರ್ಡ್ ಹೇಳ್ತದೆ ಕುಡಿಯುವಂಥದ್ದು, ಎನಿ ಲಿಕ್ವಿಡ್ ಫಾರ್ಮ್. ಲೀಢ ಅಂತ ಹೇಳಿದ್ರೆ ನೆಕ್ಕುವಂಥದ್ದು, ಲೇಹಿಯಗಳ ಕ್ಯಾಟಗರಿಯಲ್ಲಿ ಬರ್ತದೆ. ಯಾವುದು ಸೆಮಿ ಸಾಲಿಡ್ ಫಾರ್ಮ್ ಅಲ್ಲಿ ಇರ್ತದೋ ಅದನ್ನು ಲೇಹ್ಯಗಳು ಅಥವಾ ಲಿಕೇಬಲ್ ಅಥವಾ ನೆಕ್ಕಿ ತಿನ್ನುವಂತಹ ಏನು ಸೆಮಿ ಸಾಲಿಡ್ ಪದಾರ್ಥಗಳಿವೆ. ಸೊ ಯಾವುದನ್ನು ಕೂಡ ಒನ್ ಪಾರ್ಟ್ ಮಾತ್ರ ತೆಗೆದುಕೊಳ್ಬೇಕು, ಇದೇ ಪ್ರಮಾಣ. 1/3 part should be filled with ಆಹಾರ. ದಟ್ ಆಹಾರ may be any sort, may be it is solid or liquid or semi solid. So ಇದು ಪ್ರಮಾಣ ಎನ್ನುವಂಥದ್ದು. ಇಷ್ಟೇ ಪ್ರಮಾಣದಲ್ಲಿ ಫಾರ್ ಎಕ್ಸಾಂಪಲ್ ನಾವು ಇಂದಿನ ಕಾನ್ಸೆಪ್ಟ್ ನೀವು ನೋಡ್ಲಿಕ್ಕೆ ಹೋದರೆ a diet should have carbohydrate this much milligram, ಅಥವಾ ಫ್ಯಾಟ್ ಎನ್ನುವಂಥದ್ದು ಇಷ್ಟಿರಬೇಕು, ಅಥವಾ ಪ್ರೋಟೀನ್ ಎನ್ನುವಂಥದ್ದು ಇಷ್ಟಿರಬೇಕು, ಆಗವೇ calorie requirement, daily calorie requirement fulfil ಆಗ್ತದೆ ಅಂತ ಹೇಳ್ತಾರೆ. ಬಟ್ ಆ ರೀತಿಯ ಯಾವುದೇ ಪ್ರಕಲ್ಪನೆ ಆಯುರ್ವೇದದಲ್ಲಿ ಇಲ್ಲ. ಸೊ ಒಂದು ಆಮಾಶಯವನ್ನು 4 ಪಾರ್ಟ್ ಮಾಡಿದರೆ ಒಂದು ಪಾರ್ಟ್ ಆಹಾರಕ್ಕೆ ಜಾಗ, ಇನ್ನೊಂದು ಪಾರ್ಟ್ ನೀರಿಗೆ ಜಾಗ, ಇನ್ನು ಉಳಿದ ಪಾರ್ಟ್ ಗಾಳಿಗೆ ಜಾಗ. ಸೊ ಹಾಗಿರ್ಬೇಕಾದ್ರೆ this is the quantity should be taken. ಯಾವತ್ತು ಫುಲ್ ಸ್ಟಮಕ್ ತೆಗೆದುಕೊಳ್ಳಲೇಬಾರದು.
ಬಾರ್ದು.
ಸೊ ಅಜೀರ್ಣ ಆಗ್ತದೆ ಎನ್ನುವಂಥದ್ದು ಒಂದು ಇದು. ಅಜೀರ್ಣ ಅಂತ ಹೇಳಿದರೆ ನಮಗೆ ಆ ಫೀಲಿಂಗೇ ಬರುವುದಿಲ್ಲ, ಅರ್ಜ್ ಆಫ್ ಟೇಕಿಂಗ್ ಆಹಾರ ಇರುವುದಿಲ್ಲ. That means that your stomach and intestine is not ready to accept the next batch of food ಅಂತ ಹೇಳಿ ಅರ್ಥ.
ಈಗ ಎಷ್ಟೋ ಮಂದಿಗೆ ದೀರ್ಘಕಾಲದವರೆಗೆ ಈ ಅಜೀರ್ಣದ ಸಮಸ್ಯೆ ಇರುತ್ತೆ, ಅಂದ್ರೆ ಅವರಿಗೆ ಹಸಿವಾಗೋದಿಲ್ಲ ಅಥವಾ ಜೀರ್ಣಶಕ್ತಿ ಕಡಿಮೆ ಇದೆ ಅನ್ಸುತ್ತೆ. ಇದಕ್ಕೆ ಬೇರೆ ಏನಾದರೂ ಕಾರಣಗಳಿದೆಯಾ ಮತ್ತೆ ಇದಕ್ಕೆ ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಅವರು ಅನುಸರಿಸಬೇಕಾಗುತ್ತೆ?
ಆ ನಾಲಿಗೆ ಒಂದು ಚಪಲತೆ ಎನ್ನುವಂಥದ್ದು ಉಂಟಲ್ಲ, ನಾವು ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತೇವೆ ಹೊರತು ಹಸಿವೆಗೆ ಅಥವಾ ನಮ್ಮ ಆರೋಗ್ಯಕ್ಕೆ ನಾವು ಅದರ ಬಗ್ಗೆ ಆಲೋಚನೆ ಮಾಡುವುದಿಲ್ಲ. ಅದು ಒಂದು ಕಾನ್ಸೆಪ್ಟ್ ನಾವು ನೆನಪಿಟ್ಕೊಳ್ಬೇಕು. ಅತಿಯಾದ ಒಂದು ಆಸೆ ಅಥವಾ ಒಂದು tendency of taking frequent food, ಅದು ಒಂದು. ಇನ್ನೊಂದು, ಕೆಲವರಿಗೆ ಆಹಾರದ ಜೊತೆ ಜೊತೆಗೆ ನೀರು ಕುಡಿಯುವಂಥ ಅಭ್ಯಾಸ ಇರ್ತದೆ. ಜೊತೆ ಜೊತೆಗೆ ಕುಡಿದ್ರೆ ಒಳ್ಳೆಯದು, ಬಟ್ ಆಹಾರ ತೆಗೆದುಕೊಂಡ ಮೇಲೆ ಒಂದೆರಡು ಮೂರು ಗ್ಲಾಸ್ ನೀರು ಕುಡಿಯುವುದು, ಆಗ ನಂದು ಜೀರ್ಣಕ್ರಿಯೆ ಸರಿಯಾಗಿ ಆಗ್ತದೆ ಎನ್ನುವಂಥ ತಪ್ಪು ಭಾವನೆ. There is a beautiful saying. So ಆ ಜೀರ್ಣ ಇರುವವರು ನೀವು ಹೇಳಿದಾಗೆ ವಾರಿ ಇಲ್ಲಿ ಬಿಸಿನೀರು ಕುಡಿಬೇಕಂತೆ. ಸೊ ಯಾವತ್ತು ಬಿಸಿನೀರು ಎನ್ನುವಂಥದ್ದು ಅದು ಲಘು ಇರ್ತದೆ, ಈಸಿ ಫಾರ್ ಡೈಜೆಷನ್ ಇರ್ತದೆ. ನಾವು ತಣ್ಣಗೆ ನೀರು ಏನು ಆಸ್ ಸಚ್ ನಾವು ಫಿಲ್ಟರಿಂದ ಕುಡಿತೇವಲ್ಲ, it is heavy for digestion or ಗುರು ಎನ್ನುವಂಥ ಕಾನ್ಸೆಪ್ಟ್, ಲಘು ಅಲ್ಲ. ಸೊ ಅಜೀರ್ಣ ಇರುವವರಿಗೆ ಆಲ್ರೆಡಿ ಡೈಜೆಸ್ಟಿವ್ ಕೆಪಾಸಿಟಿ ಸಣ್ಣದಿರೋದ್ರಿಂದ ಅಥವಾ ಸ್ಲೋ ಇರೋದ್ರಿಂದ you need to go for hot water. So ಅಜೀರ್ಣೇ ಭೇಷಜಂ, ಭೇಷಜಂ ಅಂತ ಹೇಳಿದ್ರೆ ಔಷಧ. ವಾರಿ ನೀರು ಇಲ್ಲಿ ಅಜೀರ್ಣದವರಿಗೆ ಔಷಧ ಆಗಿ ಕೆಲಸ ಮಾಡ್ತದೆ. ಜೀರ್ಣೇ ವಾರಿ ಬಲಪ್ರದಂ, ಜೀರ್ಣಕ್ರಿಯೆ ಸರಿ ಇರುವವರಿಗೆ ನೀರು ಎನ್ನುವಂಥದ್ದು ಬಲಪ್ರದ, ಅದು ಸಪ್ತಧಾತುಗಳ ವೃದ್ಧಿಗೆ ಸಹಕಾರ ಮಾಡ್ತದೆ. ಭೋಜನೇ ಅಮೃತಂ ವಾರಿ, ನಾವು ಭೋಜನ ತೆಗೆದುಕೊಳ್ತಿರ್ಬೇಕಾದ್ರೆ ಸಿಪ್ ಬೈ ಸಿಪ್ ನೀರೇನು ನಾವು ತೆಗೆದುಕೊಳ್ತೇವೋ ಆಗ ಆ ನೀರು ಅಮೃತವಾಗಿ ಕೆಲಸ ಮಾಡ್ತದಂತೆ. ಭೋಜನ ಅಂತೆ ಚ ವಿಷಂ, ಭೋಜನ ಅಂತ್ಯದಲ್ಲಿ ನೀವು ಒಂದಷ್ಟು ಲಿಕ್ವಿಡ್, ನೀರೇ ಆಗ್ಬೇಕು ಹೇಳಿಲ್ಲ, ಏನಾದರೂ ಲಿಕ್ವಿಡ್ ಸೇವಿಸೋದ್ರಿಂದ ಅದು ವಿಷವಾಗಿ ಪರಿಣಮಿಸ್ತದೆ, ಆ ಆಹಾರ ಜೀರ್ಣವೇ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ನಾನು ಕಾನ್ಸೆಪ್ಟನ್ನು ಹೈಲೈಟ್ ಮಾಡ್ತೇನೆ. ಆಹಾರಕ್ಕೆ ಅನುಪಾನ ಎನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಯಾವ ಆಹಾರ ಜೊತೆಗೆ ಯಾವ ಲಿಕ್ವಿಡ್ ಪಾರ್ಟ್ ತೆಗೆದುಕೊಳ್ಬೇಕು ಅಂತ. ಅನುಪಾನ ಅಂತ ಹೇಳಿದ್ರೆ ಅನು ಅಂದ್ರೆ ಜೊತೆ ಜೊತೆಗೆ ತೆಗೆದುಕೊಳ್ಳುವಂಥದ್ದು, ಪಾನ ಅಂದ್ರೆ ಕುಡಿಯುವಂಥದ್ದು. ಸೊ ಒಂದು ಆಹಾರವನ್ನು ನೀವು ತೆಗೆದುಕೊಳ್ಬೇಕಾದ್ರೆ ಅದು ಸರಿಯಾಗಿ ಜೀರ್ಣ ಆಗಬೇಕು ಅಂತಾದರೆ ಅಲ್ಲಿ ಏನು ಲಿಕ್ವಿಡ್ನ ಪಾರ್ಟ್ ಅಥವಾ ನೀರಿನ ಪಾರ್ಟ್ ಬಹಳ ಮುಖ್ಯ. ನಾವು ಏನು ತೆಗೆದುಕೊಂಡ್ರೂ ಅದರ ಜೊತೆಗೆ ನೀರು ಕುಡಿಯುವುದೇ ಉತ್ತಮ. ನಾನು ಆಗಲೇ ನಿಮಗೆ ಹೇಳಿದ ಹಾಗೆ ಕೆಲವರಿಗೆ ಫುಡ್ಡಿನ ಜೊತೆಗೆ ಎಳ್ನೀರು ಕುಡಿಯುವುದನ್ನು ನಾನು ನೋಡಿದ್ದೇನೆ, ಫುಡ್ಡಿನ ಜೊತೆಗೆ ಮಜ್ಜಿಗೆ ಕುಡಿಯುವುದನ್ನು ನಾನು ನೋಡಿದ್ದೇನೆ. ಸೊ ಇದೆಲ್ಲವೂ ಅನುಪಾನ ಆಗ್ತದೆ. ಮಜ್ಜಿಗೆ ಮೊಸರಿಗಿಂತ ಲಘು for digestion, it is easily digestible. ಹೆಚ್ಚಾಗಿ ಮೊಸರನ್ನು ತೆಗೆದುಕೊಳ್ತೇವೆ, ಯಾಕೆ ಹೇಳಿದರೆ ಅದರಲ್ಲಿ ಏನು ಜೀರ್ಣಾಂಗ ವ್ಯವಸ್ಥೆಗೆ ಪೂರಕವಾಗುವಂತಹ ಕಿಣ್ವಗಳು ನ್ಯಾಚುರಲಿ ಸಿಗ್ತವೆ ಎನ್ನುವಂತಹ ಉದ್ದೇಶ, ಅದು ಬಲಪ್ರದವೂ ಕೂಡ. ಆದರೆ ಮಜ್ಜಿಗೆ ಎನ್ನುವಂಥದ್ದು ಅದರ ಜೊತೆ ಜೊತೆಗೆ ನಾವು ಏನು ಬೇರೆ ಪ್ರಕ್ಷೇಪಕ ದ್ರವ್ಯ ಅಂತ ಅದರಲ್ಲೂ ಒಂದು ಕಾನ್ಸೆಪ್ಟ್ ಇದೆ. ಈ ಜೀರಿಗೆ ಅಥವಾ ನಾವು ಒಳ್ಳೆ ಮೆಣಸು ಅಥವಾ ಶುಂಠಿ ಇಂಥದ್ದನ್ನೆಲ್ಲ ನಾವು ಆ್ಯಡ್ ಮಾಡಿ ಮಜ್ಜಿಗೆ ಕುಡಿತೇವೆ. ಯಾಕೆ ಅಲ್ಲಿ ನಾವು ಆ್ಯಡ್ ಮಾಡ್ತೇವೆ ಅಂತ ಹೇಳಿದರೆ ಅದು ದೀಪನ ಮತ್ತೆ ಪಾಚನ ಮಾಡ್ತದೆ. So which provokes or which helps to improve your digestion ಎನ್ನುವಂಥದ್ದು. ಸೊ ಈ ಶುಂಠಿ, ಮರೀಚ, ಹಿಪ್ಪಲಿ ಅಥವಾ ನಾವು ಬೆಳ್ಳುಳ್ಳಿ ಅಂತ ಏನು ಹೇಳ್ತೇವೆ, ನೀವು ಪ್ರೊಫೆಸರ್ BM Hegde ಅವರನ್ನ ಮಾತುಗಳನ್ನು ಕೇಳಿರ್ಬೋದು. ಅವ್ರು ಯಾವತ್ತೂ ಸ್ಟ್ರೆಸ್ ಮಾಡ್ತಾರೆ, ಬೆಳ್ಳುಳ್ಳಿ ಹಸಿ ಒಂದು ಬಲ್ಬ್ ಜಗೆದು ತಿನ್ನುವುದರಿಂದ ಕೊಲೆಸ್ಟ್ರಾಲಿಗೂ ಒಳ್ಳೆಯದು, ನಿಮ್ಮ ಜೀರ್ಣ ಪ್ರಕ್ರಿಯೆಗೂ ಒಳ್ಳೆಯದು ಅಂತ. ಸೊ ಇವೆಲ್ಲವೂ ಏನಾಗ್ತದೆ, add on points to your digestion capacity. ಅದನ್ನು ಆಹಾರದ ಜೊತೆ ಜೊತೆಗೂ ತೆಗೆದುಕೊಳ್ಬೇಕು. ನಿತ್ಯ ಸೇವನೀಯ ಆಹಾರ ಎನ್ನುವಂಥ ಬ್ಯೂಟಿಫುಲ್ ಕಾನ್ಸೆಪ್ಟನ್ನು ಕೂಡ ನಮ್ಮ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಯಾವುದನ್ನು ನಿತ್ಯವಾಗಿ ನಾವು ಸೇವನೆ ಮಾಡಬೇಕು, ಅದರಿಂದ ಏನು ಹಾನಿ ಇಲ್ಲ ಎನ್ನುವಂಥದ್ದು. ಸೊ ಶಾಲಿ ಅಥವಾ ರೈಸ್ ಅಂತ ನಾವೇನು ಹೇಳ್ತೇವೆ, ಇದು ಶಾಲಿ ಅಥವಾ ಅಕ್ಕಿ. ಮುದ್ಗ ಅಂತ ಹೇಳಿದ್ರೆ ಗ್ರೀನ್ ಗ್ರಾಮ್. ಆಮೇಲೆ ಸೈಂಧವ ಲವಣ ನಾವು ನಿತ್ಯ ತೆಗೆದುಕೊಳ್ಬೇಕು. ಆಮ್ಲ ಅಥವಾ ನೆಲ್ಲಿಕಾಯಿ ತ್ರಿಫಲದಲ್ಲಿ ಒಂದು, ಅದನ್ನು ತೆಗೆದುಕೊಳ್ಬೇಕು. ಕ್ಷೀರೆ ನಿತ್ಯ ಸೇವನೆಯ ಆಹಾರದಲ್ಲಿ ಬರ್ತದೆ. ಹಾಲು, ತುಪ್ಪವನ್ನು ನಾವು ನಿತ್ಯ ತೆಗೆದುಕೊಳ್ಬೇಕು. ಮಧು ಅಥವಾ ಜೇನು ಅಂತ ನಾವೇನು ಹೇಳ್ತೇವೆ ಅದನ್ನು ನಿತ್ಯವೂ ತೆಗೆದುಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಅಥವಾ ಜಾಂಗಲ ಮಾಂಸ, ನಾವು ಬೆಳೆಯುವ ಆಹಾರ ಯಾವ ಜಾಗದಿಂದ ತೆಗೆದುಕೊಂಡಿದ್ದೇವೆಯೋ ಅದು ಕ್ವಾಲಿಟಿ ಕೂಡ ಆ ಆಹಾರದಲ್ಲಿ ಇಂಬೈಬ್ ಆಗಿರ್ತದೆ. ಸೊ ಆಹಾರ ಎನ್ನುವಂಥದ್ದು right from its habitat till digestion and absorption ವರೆಗೂ ಅದಕ್ಕೆ ಅದರದ್ದೇ ಆದಂತಹ ಗುಣಗಳು ಇರ್ತವೆ ಅನ್ನೋದನ್ನು ನಾವು ಇಲ್ಲಿ ಮನವರಿಕೆ ಮಾಡ್ಕೊಳ್ಬೇಕಾಗ್ತದೆ. Which are not to be taken regularly ಅಂತ ನಾವು ಕನ್ಸಿಡರ್ ಮಾಡ್ಲಿಕ್ಕೆ ಹೋದ್ರೆ ದಧಿ, ದಧಿ ಅಂದರೆ ಮೊಸರು, ಮಾಷ, ಮಾಷ ಅಂತ ಹೇಳಿದ್ರೆ ಉದ್ದು, it is very heavy for digestion. ಹಾಗಾಗಿ ಅದನ್ನ ಡೈಲಿಯೂ ತೆಗೆದುಕೊಂಡ್ರೆ ಮತ್ತೆ ನಿಮ್ಮ ಅಗ್ನಿ ಮಂದ ಆಗ್ತದೆ. ಸೊ ಆ ಉದ್ದೇಶದಿಂದ ಮಾಷವನ್ನ not to be taken regularly. ಮತ್ಸ್ಯ, ಮೀನು ನಿತ್ಯ ತೆಗೆದುಕೊಳ್ಳಬಾರದು. ಅಥವಾ whatever the by products of milk ಅಂತ ನಾವೇನು ಹೇಳ್ತೇವೆ ಅದನ್ನು ತೆಗೆದುಕೊಳ್ಬಾರ್ದು. ಅತಿಯಾದ ಲವಣ ಅಂದ್ರೆ ಉಪ್ಪು, ಹಿಪ್ಪಲಿ ಅಥವಾ ನೀವು ಗಜ ಹಿಪ್ಪಲಿ, ನಾವು ಪೆಪ್ಪರಿಗೆ ಇನ್ನೊಂದು ವರ್ಗ ಇದೆಯಲ್ಲ, it's which is elongated quality ಸ್ವಲ್ಪ ನಮ್ಮ ಪೆಪ್ಪರ್ ತರವೇ ಇರ್ತದೆ, ಹಿಪ್ಪಲಿ ಅಂತ ನೀವು ಕೇಳಿರ್ಬೋದು.
ಹಿಪ್ಪಲಿ.
ಮತ್ತೆ ಕ್ಷಾರ, ಹೆಚ್ಚಾಗಿ ಆಲ್ಕಲಿ ಫುಡ್ ಅನ್ನು ನಾವು ಜಾಸ್ತಿಯಾಗಿ ತೆಗೆದುಕೊಳ್ಬಾರ್ದು ಅಂತ. So these are the food articles which should not be taken regularly ಅಂತ. ಈ ಧಾತುಗಳು ವೃದ್ಧಿ ಆಗ್ಬೇಕಾದ್ರೆ ರಸದಿಂದ ರಕ್ತ, ರಸ ಅಂತ ಹೇಳಿದ್ರೆ ನಾವೇನು ಅಬ್ಸಾರ್ಬ್ಡ್ ನ್ಯೂಟ್ರಿಯೆಂಟ್ಸ್ ಏನಿದೆ ಅದು ರಸದಿಂದ ರಕ್ತವಾಗಿ ಪರಿಣಾಮ ಆಗಬೇಕು. ಅದು ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ ಎಲ್ಲ ಶರೀರದ ಪೋಷಕ ಅಂಶಗಳೇನಿದ್ದಾವೆ ಅದು ಸರಿಯಾಗಿ ಪೋಷಣೆ ಆಗಬೇಕು ಅಂತ ಇದ್ರೆ ಆರೋಗ್ಯಕರವಾದಂಥ ಆಹಾರ ಪ್ಲೇಸ್ ಆನ್ ಇಂಪಾರ್ಟೆಂಟ್ ರೋಲು ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಅದನ್ನ ಯಾವ ಸಮಯದಲ್ಲಿ ಸೇವಿಸಬೇಕು ಅಂತ ಏನಾದರೂ ನಿಯಮಗಳಿವೆಯಾ ಹೇಗೆ?
ಆಹಾರ ಸೇವನೆಯ ಕಾಲ ಅಂತ ಏನೂ ಇಲ್ಲ.
But there is a concept called ಔಷಧ ಸೇವನೆಯ ಕಾಲ, ಮುಹುರ್ಮುಹು, ಭೋಜನಾಂತೆ, ಭೋಜನಕ್ಕಿಂತ ಮೊದಲು ಅಥವಾ ಅನ್ನದ ಜೊತೆಗೆ. ಇನ್ನೊಂದು ನೀವು ಹಿಂಗ್ವಾಷ್ಟಕ ಅಂತ ಕೇಳಿರ್ಬೋದು. ಹಿಂಗ್ವಾಷ್ಟಕ ಚೂರ್ಣ ಅಂತ ಆಯುರ್ವೇದದಲ್ಲಿ ಬರ್ತದೆ. ಹಿಂಗು ಅಂಡ್ ಅಷ್ಟ, ಹಿಂಗು and other 8 ingredients are there in that particular ಚೂರ್ಣ. ಅದನ್ನ ನಾವು you should be taken along with the morsel of food ಅಂತ ಹೇಳಿದ್ರೆ, ನೀವು ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಹಿಂಗುವಾಷ್ಟಕ ಲವಣ ಅಥವಾ ಹಿಂಗುವಾಷ್ಟಕ ಚೂರ್ಣವನ್ನು ಹಾಕಿ ತೆಗೆದುಕೊಳ್ಬೇಕು. ಅದರಲ್ಲಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ದೀಪನ ಅಥವಾ ನಿಮ್ಮ ಅಗ್ನಿವರ್ಧಕ ಅಥವಾ ನಿಮ್ಮ ವಾತಾನುಲೋಮನ, ಅಂದರೆ ನಿಮ್ಮ ಗೇಷಸ್ ಡಿಸ್ಟೆನ್ಷನ್ ಅಂತ ಏನು ಹೇಳ್ತೇವೆ ಅಂಥವರಿಗೂ ಕೂಡ ಆ ವಾತ ಅನುಲೋಮನ ಸರಾಗವಾಗಿ ವಾತದ ಒಂದು ಪ್ರಬಲ ಒಂದು ಡಿಸ್ಟರ್ಬೆನ್ಸ್ ಏನಿದೆ ಅಂಥವರಿಗೆ ಕೂಡ ಈ ಹಿಂಗ್ವಾಷ್ಟಕವನ್ನು ನಿತ್ಯ ಆಹಾರದಲ್ಲಿ ಸೇವಿಸಿರುವುದರಿಂದ ಅದರಿಂದ ಬಹಳಷ್ಟು ಪ್ರಯೋಜನಗಳಿದ್ದಾವೆ. ನಾನು ಇಲ್ಲಿ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಆಹಾರಕ್ಕೆ ಯಾವ ಹೊತ್ತಿನಲ್ಲಿ ತೆಗೆದುಕೊಳ್ಬೇಕು ಅಂತ ಏನು ಇದಿಲ್ಲ. Whenever you are hungry you should take food. But ಔಷಧ ಸೇವನಕ್ಕೆ ಸರಿಯಾದ ಕಾಲವೂ ಇದೆ, ಅದರ ಜೊತೆ ಜೊತೆಗೆ ಆಹಾರವನ್ನು ತೆಗೆದುಕೊಳ್ಬೇಕು ಎನ್ನುವಂಥದ್ದು it's very specifically mentioned ಅಂತ ಹೇಳ್ತಾನೆ.
ಯಾವ ರೀತಿಯ ಆಹಾರಗಳಿಂದ ಕಫ ಆಗುತ್ತೆ ಅಥವಾ ಯಾವ ರೀತಿಯ ಆಹಾರಗಳಿಂದ ಪಿತ್ತ ಆಗುತ್ತೆ ಅಂತ ತಾವು ಹೇಳ್ತೀರಾ?
ತ್ರಿದೋಷ ಎನ್ನುವಂಥದ್ದು ವಾತ, ಪಿತ್ತ, ಕಫ, ಇದೇ ಒಂದು ಬ್ಯಾಲೆನ್ಸ್ ಸ್ಟೇಟ್ ಇದ್ರೆ ಹೆಲ್ತ್ ಅನ್ನುವಂಥದ್ದು ಕಾನ್ಸೆಪ್ಟ್ ಆಯುರ್ವೇದದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಾಗಾಗಿ ವಾತ ಪ್ರಕೃತಿಯ ಪುರುಷ ಫಸ್ಟಿಗೆ ಹೇಗಿರ್ತಾನೆ ಅನ್ನೋದು ತಿಳ್ಕೊಳ್ಬೇಕಾಗ್ತದೆ. ಯಾಕೆ ಹೇಳಿದ್ರೆ ಇಂಥವನಿಗೆ ಇಂಥದ್ದೇ ಆಹಾರ ಅಂತ ಕೊಡಬೇಕಾದ್ರೆ we need to know that this particular person belongs to this particular ಪ್ರಕೃತಿ ಅನ್ನುವಂಥದ್ದು. ಸೊ ವಾತ ಪ್ರಕೃತಿಯ ಪುರುಷ ಯಾವತ್ತು ಚಂಚಲನಾಗಿರ್ತಾನೆ, ಅವನ ಆಕ್ಟಿವಿಟಿ ಯಾವತ್ತು ಸ್ಪೀಡ್ ಆಗಿರ್ತದೆ. ಅಂದ್ರೆ ಮಾತಾಡೋದು ಕೂಡ ಸ್ಪೀಡ್, ಅವನ ಆಕ್ಟಿವಿಟಿ ಕೂಡ ಸ್ಪೀಡ್, ಮಂದ ಅಲ್ಲ. He is not sluggish, he is quick in action. So ಅಂಥವರು ಯಾವತ್ತು ವಾತಕ್ಕೆ ಅದರದೇ ಆದಂಥ ಕ್ವಾಲಿಟಿಗಳಿದಾವೆ. ಡ್ರೈ ಇರ್ತದೆ, ನೀವು ಸ್ಕಿನ್ ಎಲ್ಲ ನೋಡಿರ್ಬೋದು, ಮಾಯಿಸ್ಟ್ ಆಗಿರೋದಿಲ್ಲ. ಅಥವಾ ಅವನ ಶರೀರವು ಕೂಡ ಲಘು, ಹೆವಿ ಹೆಫ್ಟಿ ಬಾಡಿ ಇರುವುದಿಲ್ಲ. ಅವನು ಸಪೂರಾಗಿ ಸ್ಪೀಡಾಗಿ ಅತ್ಲಗಿತ್ಲ ಓಡಾಡ್ಕೊಂಡಿರ್ತಾನೆ. ಅಂದ್ರೆ ಇಲಾಂಗೇಟೆಡ್ ಇರ್ತದೆ ಬಾಡಿ ಸ್ಟ್ರಕ್ಚರ್, ತೆಳ್ಳಗಿರ್ತಾನೆ. ಅವ್ರ ಹೇರ್ ಎಲ್ಲ ನೋಡಿರೋ ಒಂಥರ ರಫ್ ಇರ್ತದೆ. ಛಲತುಗುಣ ಜಾಸ್ತಿ, ಕಾನ್ಸೆಪ್ಟ್ ಕ್ಲಿಯರ್ ಇರುವುದಿಲ್ಲ ಅವರಿಗೆ, but they do it. But ಅಂಥದ್ದು ಏನಂತ ಹೇಳಿದ್ರೆ very they want to finish the work as early as possible, ಅಂದ್ರೆ ಆ ಥರ ಇರ್ತದೆ ಮೆಂಟಾಲಿಟಿ. ಅಂಥವರು ತಣ್ಣಗಿನ ಆಹಾರ ಅಥವಾ ಶೀತಗುಣ ಇರುವಂಥ ಆಹಾರ ಅಥವಾ ಹಸಿ ಆಹಾರವನ್ನು ತೆಗೆದುಕೊಳ್ಳಬಾರದು, ಇನ್ನೂ ವಾತವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಅಂಥವರು ಸ್ನೇಹ ಗುಣಯುಕ್ತ ಆಹಾರವನ್ನು, ಸ್ನಿಗ್ಧ ಗುಣಯುಕ್ತ ಆಹಾರವನ್ನು ಲಿಟಲ್ ಬಿಟ್, ಅಂದರೆ ಧಾತು ಪೋಷಣೆ ಮಾಡುವಂಥ, ನಾನಾಗಲೇ ಹೇಳಿದೆ ಅವನು ಇಲಾಂಗೇಟೆಡ್ ಆಗಿ ಸಪೂರ ಆಗಿರ್ತಾನೆ ಅಂತ. ಹಾಗಾಗಿ ಅಂಥವರಿಗೆ ಧಾತು ಪೋಷಣೆ ಮಾಡಬೇಕಾಗ್ತದೆ, ಹಾಗಾಗಿ ಅವರಿಗೆ ಸ್ನಿಗ್ಧ ಆಹಾರವನ್ನು ಕೊಡಬೇಕಾಗ್ತದೆ. ಅಂಥವರು ಅತಿಯಾಗಿ ಘೃತ, ತುಪ್ಪವನ್ನು ಅಥವಾ ಮೊಸರನ್ನು ಸೇವಿಸ್ಬೋದು. ವಾತ ಪ್ರಕೃತಿಯ ಪರ್ಸನಿಗೆ ಸೂಕ್ತವಾದಂಥ ಆಹಾರ. And also which is Guru for digestion. ಗುರು ಅಂತ ಹೇಳಿದ್ರೆ which takes little more longer time for digestion ಅಂತ ಆಹಾರವನ್ನು ಅವರು ತೆಗೆದುಕೊಳ್ಬೋದು. ಕೆಲವು ಆಹಾರ ನೀವು ನೋಡಿರ್ಬೋದು, ತೆಗೆದುಕೊಂಡ ಒಂದು ಅರ್ಧ ಗಂಟೆಯಲ್ಲಿ ನಿಮ್ಗೆ ಹಸಿವು ಆಗ್ತದೆ. ಬಟ್ ಅದೇ ನೀವು ಕೆಲವು ಆಹಾರವನ್ನು ಫಾರ್ ಎಕ್ಸಾಂಪಲ್ ಇಡ್ಲಿ ಅಥವಾ ವಡೆ ಅಥವಾ ದಹಿ ವಡ ಇಂಥದ್ದನ್ನೆಲ್ಲ ನೀವು ತೆಗೆದುಕೊಳ್ಳಿ, ಆಗ ನಿಮಗೆ ಹಸಿವು ಆಗೋದಿಲ್ಲ. ಬೇಗ ಹಸಿವೆ ಅನ್ನುವಂಥ ಕಾನ್ಸೆಪ್ಟ್ ಅಲ್ಲಿ ಬರುವುದಿಲ್ಲ, because it is Guru for digestion and you also feel sleepy. ಅದನ್ನು ತೆಗೆದುಕೊಂಡಾಗ ನಿಮಗೆ ಒಂಥರ ಡ್ರೌಸಿ ಅನಿಸ್ತದೆ, ಗೊತ್ತಾಯ್ತಾ? ಸೊ ಅಂಥವರು ವಾತ ಪ್ರಕೃತಿಯ ಪರ್ಸನ್ಸ್ ಅಂತ ಆಹಾರವನ್ನು ತೆಗೆದುಕೊಳ್ಬೋದು. ಪಿತ್ತ ಅಗೇನ್ ಅವರಿಗೆ ಅಗ್ನಿ, ನೀವು ಎಂಥ ಆಹಾರವನ್ನು ತೆಗೆದುಕೊಳ್ಳಿ ಬಹಳಷ್ಟು ಬೇಗ ಡೈಜೆಸ್ಟ್ ಆಗಿ ಬರ್ತದೆ. ಅವರ ಅಗ್ನಿ ಬಹಳ ತೀಕ್ಷ್ಣ ಆಗಿರ್ತದೆ ಪಿತ್ತ ಪ್ರಕೃತಿಯವರಿಗೆ. ಅವರಿಗೆ ಕೋಪವೂ ಜಾಸ್ತಿ, ಹಾಗೆ ಸಡನ್ ಆಗಿ ಡಿಸಿಷನ್ ತೆಗೆದುಕೊಳ್ತಾರೆ. ಮತ್ತೆ ಅವರ ಅಗ್ನಿಯನ್ನು ನೋಡ್ಲಿಕ್ಕೆ ಹೋದರೆ ನೀವು ಎಂಥ ಆಹಾರವನ್ನು ಕೊಟ್ಟರೆ ಅವರು ಬೇಗ ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಇರ್ತದೆ. ಸೊ ಅಂಥವರು ಸ್ವಲ್ಪ ಶೀತ ಗುಣ ಇರುವಂಥ ಆಹಾರವನ್ನು, ಹೆವಿ ವೆಜಿಟೇಬಲ್ಸನ್ನು, ಯಾಕೆಂದರೆ ಅವರಿಗೆ ಡೈಜೆಷನ್ ಬೇಗ ಆಗುವಂಥದ್ದು. So they can also go for heavy digestive food particles ಏನಿದೆ, ಈ ಕುಕುಂಬರ್ನಂಥ ಆಹಾರವನ್ನು ತೆಗೆದುಕೊಳ್ಬಹುದು. ಆದರೆ ಪಿತ್ತ ಅಥವಾ ಅಗ್ನಿ ತೀಕ್ಷ್ಣ ಇರೋದ್ರಿಂದ ಇವರು ಅತಿಯಾದ ಖಾರ, ಹುಳಿ, ಉಪ್ಪನ್ನು ವರ್ಜಿಸಬೇಕಾಗ್ತದೆ. Because ಅಂಥವರಿಗೆ ಹೈಪರ್ ಎಸಿಡಿಟಿ ಅಂತಹ ಕಾರಣಗಳು ಬೇಗ, ಅವರಿಗೆ ಇಂಡೈಜೆಷನ್ ಪ್ರಾಬ್ಲಮೇ ಬರೋದಿಲ್ಲ. ಪಿತ್ತ ಪ್ರಕೃತಿ ಅಂತ ಪುರುಷನಿಗೆ ಅಥವಾ ಮನುಷ್ಯರಿಗೆ there is no concept of indigestion as far as my knowledge goes. ಯಾಕೆ ಹೇಳಿದರೆ ಅವ್ರದ್ದು ಅಗ್ನಿ ಅಷ್ಟು, ಅಗ್ನಿಯಲ್ಲೂ ಮೂರು ವಿಧ, ತೀಕ್ಷ್ಣಾಗ್ನಿ, ಮಂದಾಗ್ನಿ ಮತ್ತು ಸಮಾಗ್ನಿ ಅಂತ. ಪಿತ್ತ ಪ್ರಕೃತಿಯವರಿಗೆ ಸಾಮಾನ್ಯವಾಗಿ ತೀಕ್ಷ್ಣಾಗ್ನಿ ಇರುವುದರಿಂದ ಅಂಥವರು ಅತಿಯಾದ ಹುಳಿ, ಉಪ್ಪು, ಖಾರ ತೆಗೆದುಕೊಳ್ಳಬಾರದು. ನೋಡಿ, ನಮಗೆ ಡೈಜೆಷನ್ ಸ್ಲೋ ಇದ್ದಾಗ ನಾವೇ ಸ್ವಲ್ಪ ಖಾರವಾದಂಥ ಆಹಾರವನ್ನು ಉಪ್ಪಿನ ಜೊತೆ ಈ ಶುಂಠಿ ಅಥವಾ ಉಪ್ಪು, ಸೈಂಧವ ಲವಣವನ್ನು ಮಿಕ್ಸ್ ಮಾಡಿ ತೆಗೆದುಕೊಳ್ತೇವೆ. ಇದು ಅಗ್ನಿ ದೀಪಕ. ಸೊ ಆಲ್ರೆಡಿ ಅಗ್ನಿ ದೀಪನ ಇರುವವರಂಥ ಆಹಾರವನ್ನು ತೆಗೆದುಕೊಳ್ಳಬಾರದು ಎನ್ನುವಂಥ ಕಾನ್ಸೆಪ್ಟ್ ಇದು ಪಿತ್ತ ಪ್ರಕೃತಿಯವರಿಗೆ. ವೇರಿನ್ ಕಫ ಅಗೇನ್ ಅವರು ಮಂದ ಇರ್ತಾರೆ, ಶರೀರವು ಹೆಫ್ಟಿ ಇರ್ತದೆ, ಹೆವಿ ಇರ್ತದೆ, ಸ್ವಲ್ಪ ನಿದ್ರೆಯೂ ಜಾಸ್ತಿ ಅಂತವ್ರಿಗೆ ಕಫ ಪ್ರಕೃತಿಯವರಿಗೆ. ಹಾಗಿರ್ಬೇಕಾದ್ರೆ ಅವರು ಈಸಿಲಿ ಡೈಜೆಸ್ಟಿಬಲ್ ಫುಡ್ ಅನ್ನು ತೆಗೆದುಕೊಳ್ಬೇಕಾಗ್ತದೆ. ಮುದ್ಗ ಅಥವಾ ನಾನು ಗ್ರೀನ್ ಗ್ರಾಮ್ ಅಂತ ಹೇಳಿ, it is light for digestion ಅಂತ ಆಹಾರವನ್ನು ಅವರು ತೆಗೆದುಕೊಳ್ಬೇಕು. ಅಥವಾ ನಾವು ಇನ್ನೊಂದು ಮಂಡ ಅಂತ ನಾವು ಪ್ರಿಪ್ರೇಷನ್ I mean ಪೊದ್ದೊಲು ಅಂತ ಒಂದು ತುಳುವಿನಲ್ಲಿ ವರ್ಡ್ ಬರ್ತದೆ. ಲಾಜ ಅಂದ್ರೆ ವೆರಿ ಲೈಟ್ ಫಾರ್ ಡೈಜೆಷನ್. ಯಾರಿಗೆ ಅಗ್ನಿ ಮಂದ ಇರ್ತದೋ ಅದನ್ನು ತೀಕ್ಷ್ಣ ಮಾಡಬೇಕಾದ್ರೆ ಅಂತ ಲಾಜ ಪ್ರಿಪರೇಷನ್ಸ್ ಅನ್ನು ನಾವು ಕೊಡ್ತೇವೆ. ಯಾಕೆಂದ್ರೆ it's light for digestion. So ಲಾಜ the ಮಂಡ ಮಾಡಿ ಕೊಡೋದ್ರಿಂದ, ಮಂಡ ಅಂದ್ರೆ ತಿಳಿ ಅಥವಾ ಗಂಜಿ sort of preparation what you call. So ಅಂತ ಕಫ ಪ್ರಕೃತಿಯವರಿಗೆ ಲೈಟರ್ ಫುಡ್ ಅನ್ನ ಕೊಡಬೇಕಾಗ್ತದೆ. These are the foods based on your tridosha.
ಈಗ ಡಾಕ್ಟ್ರೆ, ಎಷ್ಟೋ ಮಂದಿ ದೇಹದ ತೂಕವನ್ನು ಇಳಿಸಿಕೊಳ್ಳಿಕ್ಕೆ ಅಥವಾ ಹೆಚ್ಚಿಸಿಕೊಳ್ಳಿಕ್ಕೆ ಒಂದು ಡಯಟ್ ಅನ್ನು ಫಾಲೋ ಮಾಡ್ತಾ ಇರ್ತಾರೆ. ಸೊ ಇದು ಎಷ್ಟು ಅವರಿಗೆ ಅನುಕೂಲ ಆಗುತ್ತೆ ಅಥವಾ ಅದರಿಂದ ಏನಾದರೂ ಸಮಸ್ಯೆಗಳು ಉಂಟಾಗುವಂತ ಸಾಧ್ಯತೆಗಳಿವೆಯಾ?
ಇಲ್ಲ, ನಾನು ಆಗ್ಲೇ ಹೇಳಿದ ಹಾಗೆ ಬಾಡಿ ಹೆಚ್ಚಿಸ್ಲಿಕ್ಕೆ ಅಥವಾ ವೃದ್ಧಿ ಆಗ್ಲಿಕ್ಕೆ ಅಥವಾ ಕಡಿಮೆ ಆಗ್ಲಿಕ್ಕೆ there is a protocol. ಅಂದ್ರೆ ನೀವು ಹೆಚ್ಚು ಇರುವವರು, ಬಾಡಿ ತೂಕ ಹೆಚ್ಚಿರುವವರು ಆದಷ್ಟು ಕಾರ್ಬೋಹೈಡ್ರೇಟ್ ಮತ್ತೆ ಫ್ಯಾಟ್ ಕಟ್ ಆಫ್ ಮಾಡಿ ಓನ್ಲಿ ಪ್ರೋಟೀನ್, ಹೆಚ್ಚಾಗಿ protein is the building blocks of your muscles ಅಂತ ನಾವೇನು ಹೇಳ್ತೇವೆ. ಸೊ ಹಾಗಿರ್ಬೇಕಾದ್ರೆ ಅಂತ ಕಾನ್ಸೆಪ್ಟಿಗೆ ಜಾಸ್ತಿ ಗಮನ ಕೊಡ್ತಾರೆ ಹೊರತು ಕಾರ್ಬ್ ಅಥವಾ ಫ್ಯಾಟಿಗೆ ಅನುಕೂಲ ಆಗುವಂಥ ಡಯಟ್ ಕೊಡೋದಿಲ್ಲ. So they have a separate protocol. So ನೀವು ಫ್ಯಾಟ್ ಇಷ್ಟು ಕ್ಯಾಲರಿ ಇರುವಂಥದ್ದು, ಕಾರ್ಬ್ ಲೆಸ್ ಕ್ಯಾಲರಿ ಇರುವಂಥದ್ದು ಅಥವಾ ಫ್ಯಾಟ್ ಲೆಸ್ ಕ್ಯಾಲರಿ ಇರುವಂಥದ್ದನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. So that is the concept. ಇಲ್ಲಿ ಹಾಗಲ್ಲ, ಓನ್ಲಿ ಲಘು and Guru, heavy for digestion, light for digestion, ಅದರ ಮೇಲೆ ಆಧಾರಿತವಾದಂಥ ಆಹಾರ. ಫಾರ್ ಎಕ್ಸಾಂಪಲ್ ಮಾಷ ಮುದ್ಗವೇ ತಗೊಳ್ಳಿ ನೀವು. ಮಾಷ ಎನ್ನುವಂಥದ್ದು ಗುರು, ಮುದ್ಗ ಎನ್ನುವಂಥದ್ದು ಲಘು. ಅದರ ಮೇಲೆ ಪ್ರತಿಯೊಂದು ಆಹಾರ ದ್ರವ್ಯಕ್ಕೂ ಕೆಲವು ಗುಣಗಳಿದಾವೆ. ಸೊ ಅದರ ಆಧಾರಿತವಾಗಿ ನಾವು ಆಹಾರ ತೆಗೆದುಕೊಳ್ಳಬೇಕು ಎನ್ನುವಂಥದ್ದು. ವಿಂಶತಿ ಗುಣಗಳ ಮೇಲೆ food article has to be taken, not as per calorie diet.
Doctor, ಈಗ ಕಡೆಯದಾಗಿ ನಮ್ಮ ಆಹಾರ ನಮ್ಮ ಪರ್ಸನಾಲಿಟಿ ಮೇಲೆ ಕೂಡ ಪ್ರಭಾವ ಬೀರುತ್ತಾ ಹೇಗೆ?
ನಾವು ತೆಗೆದುಕೊಳ್ಳುವಂಥ ಆಹಾರದ ಮೇಲೆ ನಮ್ಮ ಮನಸ್ಸು ಆಧಾರಿತವಾಗಿರ್ತದೆ ಅಂತ ಹೇಳ್ತಾರೆ. ನಾವು ಯಾವತ್ತು ಒಳ್ಳೆಯ ಆಹಾರವನ್ನು ಫ್ರೆಶ್ಲಿ ಪ್ರಿಪೇರ್ಡ್ ಫುಡ್ ತೆಗೆದುಕೊಳ್ಳುವುದರಿಂದ ನಮ್ಮ ಮನಸ್ಸು ಕೂಡ ಒಂದು ಏನು ಹೇಳ್ತೇವೆ ನಾವು ಅದಕ್ಕೆ ಯಾವತ್ತು ಸ್ಟೇಬಲ್ ಇರ್ತದೆ. ಅಥವಾ ನಮ್ಮ ಪ್ರಸನ್ನ ಆತ್ಮ ಆ್ಯಂಡ್ ಇಂದ್ರಿಯ ಆ್ಯಂಡ್ ಮನಸ್ಸು, there is a concept ನಾನು ಹೇಳಿದೆ. ಪ್ರಸನ್ನ ಆತ್ಮ, ಇಂದ್ರಿಯ, ಮನಸ್ಸು ಯಾವಾಗ ಬರ್ತದೆ ಅಂತ ಹೇಳಿದ್ರೆ ಇಲ್ಲಿ ಈ ಮೂರು ಫಿಸಿಕಲ್ ಪ್ಯಾರಾಮೀಟರ್ಸ್ ಏನಿದೆಯೋ ಅದು ಸರಿ ಇದ್ದಾಗ ಮಾತ್ರ. So there is a close relation between physique and ಮನಸ್. ಸೊ ಫಿಸಿಕ್ ಕರೆಕ್ಟ್ ಆಗಿದ್ರೆ ಮನಸ್ಸು ಕೂಡ ಸರಿಯಾಗಿರ್ತದೆ, because ಮನಸ್ ಟೇಕ್ಸ್ ಶೆಲ್ಟರ್ ಇನ್ your ಶರೀರ, ರೈಟ್? ಸೊ ಮನಸ್ಸೆನ್ನುವಂಥ ಕಾನ್ಸೆಪ್ಟ್ ಶರೀರದಲ್ಲಿಯೇ ಇರೋದು. ಹಾಗಾಗಿ ಶರೀರವನ್ನು ನೀವು ಯಾವಾಗ ಚೆನ್ನಾಗಿ ನೋಡ್ಕೊಳ್ತೀರೋ, ಆರೋಗ್ಯ ಚೆನ್ನಾಗಿರ್ತದೋ, ಮನಸ್ಸಿನ ಆರೋಗ್ಯವು ಕೂಡ ಚೆನ್ನಾಗಿರ್ತದೆ. ಅದೇ ರೀತಿ ಅನಾರೋಗ್ಯ ಕೂಡ ಯಾವಾಗ ನಿಮ್ಮ ದೇಹದ ಅನಾರೋಗ್ಯ ಆಗ್ತದೋ ಹಾಗೆ ಮನಸ್ಸಿನ ಅನಾರೋಗ್ಯ ಕೂಡ ಆಗ್ತದೆ. ಅದೇ ರೀತಿ ಕೂಡ ಆಹಾರ ಚೆನ್ನಾಗಿದ್ರೆ ನಿಮ್ಮ ಸತ್ತು ಚೆನ್ನಾಗಿರ್ತದೆ. ಅಲ್ಲಿ ಒಂದು ಕಾನ್ಸೆಪ್ಟ್ ಬರ್ತದೆ, ಪರ್ಯುಷಿತ ಆಹಾರ, ಅಥವಾ ನಾವು ನಿನ್ನೆ ಮಾಡಿಟ್ಟದ್ದನ್ನು ಫ್ರಿಜ್ಜಲ್ಲಿ ಇಟ್ಟು ಇವತ್ತು ಬೆಳಿಗ್ಗೆ ಮತ್ತೆ ಬಿಸಿ ಮಾಡಿ ತಿನ್ನುವಂಥದ್ದು. ಅದರಲ್ಲಿ ತಮೋಗುಣ ಬರ್ತದೆ. ಸಾತ್ವಿಕ, ರಾಜಸಿಕ ಮತ್ತೆ ಮಾನಸಿಕ ಮನಸ್ಸು ಅಂತ ಇದೆ. ಸೊ ನಾವು ಆಹಾರ ತಮೋಗುಣ ವೃದ್ಧಿಯಾಗಿರುವಂತಹ ಆಹಾರ ನಾವು ತೆಗೆದುಕೊಂಡ್ರೆ ನಮ್ಮ ಮನಸ್ಸಿನಲ್ಲಿಯೂ ತಮೋಗುಣ ಜಾಸ್ತಿ ಆಗ್ತದೆ. ಸೊ ಸಾತ್ವಿಕ ಆಹಾರ ಇದ್ರೆ ಸಾತ್ವಿಕ ಮನಸ್ಸು. So there is a diet, sattvic diet, rajasic diet, tamasic diet. Sattvic ಮನಸ್, ರಾಜಸಿಕ್ ಮನಸ್, ತಾಮಸಿಕ್ ಮನಸ್. So there is a close link between your ಶರೀರ ಆ್ಯಂಡ್ ಮನಸ್.
ಧನ್ಯವಾದಗಳು ಡಾಕ್ಟರ್. ಇಷ್ಟೊತ್ತು ಮಾನವನ ಆರೋಗ್ಯದಲ್ಲಿ ಆಹಾರದ ಪಾತ್ರ ಏನಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ದೈನಂದಿನ ಆಹಾರ ಪದ್ಧತಿಗಳು ಈ ವಿಷಯದ ಕುರಿತು ಡಾಕ್ಟರ್ ಸೌಮ್ಯ ಅಶೋಕ್ ಅವರೊಂದಿಗೆ ಲತೀಶ್ ಪಾಲ್ದನೆ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ.